Happy Republic Day.
ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ?
ಬಂಧುಗಳೇ, ತೀರಾ
ನಿಮಗೆಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು.
ಗಳು.
ಇಂದು ಭಾರತದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ನಮ್ಮ ಗಣರಾಜ್ಯೋತ್ಸವದ ಸಂವಿಧಾನ ಜಾರಿಗೆ ಬಂತು. ಭಾರತ ಗಣರಾಜ್ಯ ರಾಷ್ಟ್ರವಾಗಲು, ಸಂವಿಧಾನ ತ ಜಾರಿಗೆ ತರಲು ಶ್ರಮಿಸಿದ ಎಲ್ಲರನ್ನೂ ನೆನೆಯುವಂತಹ ದಿನ, ಅವರೆಲ್ಲರಿಗೂ ನಾವು ಸಹೃದಯದಿಂದ ನಮಿಸುವಂತಹ ದಿನ ಇಂದು. ಸಂವಿಧಾನ ನಮ್ಮ ರಾಷ್ಟ್ರದ ಸರ್ವೋಚ್ಚ ಕಾನೂನು. ಅದನ್ನು ಪ್ರತಿಯೊಬ್ಬರೂ ಗೌರವಿಸಲೇಬೇಕು. ಅದರ ನಿಯಮಗಳನ್ನು ಪ್ರತಿಯೊಬ್ಬರೂ ಪಾಲಿಸಲೇಬೇಕು. ನಾವು ಆರ್ಥಿಕವಾಗಿ, ಜಾಗತಿಕವಾಗಿ ಎಷ್ಟೇ ಮುಂದುವರಿದಿದ್ರೂ ಸಹ ನಮ್ಮ ಅಸ್ತಿತ್ವಕ್ಕೆ ಅತ್ಯುತ್ತಮ ಕಾನೂನುಗಳನ್ನು ಹಾಕಿರುವಂತಹ ಈ ಸಂವಿಧಾನವನ್ನು ನಾವು ಗೌರವಿಸಲೇಬೇಕು. ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರುವಂತಹ ಆಡಳಿತ. ಸ್ವಾತಂತ್ರ್ಯ, ಸಮಾನತೆ, ಏಕತೆ, ಭ್ರಾ ಭ್ರಾತೃತ್ವ, ಸಹೋದರತ್ವ ಇವೆಲ್ಲವುಗಳು ನಮ್ಮ ಸಂವಿಧಾನದಲ್ಲಿ ಇರುವಂತಹ ಪ್ರಮುಖ ಅಂಶಗಳು. ಗಣರಾಜ್ಯೋತ್ಸವ ದಿನ ನಾವು ಸಣ್ಣವರಿರುವಾಗದಿಂದನೂ ಅದು ದೆಹಲಿಯಲ್ಲಿ ಪ್ರಮುಖವಾಗಿ ಆಚರಿಸುವಂತಹ, ಮಾಧ್ಯಮಗಳಲ್ಲಿ ಬರುವಂತಹ ಆ ಏನು ಒಂದು ಪೆರೇಡ್, ಅದು ನೋಡೋ ಒಂದು ಸಂಭ್ರಮವೇ ಬೇರೆ. ಗಣರಾಜ್ಯೋತ್ಸವದ ಆಚರಣೆ ಆಚರಣೆಗಳು ಭಾರತಾದ್ಯಂತ ನಡೆದರೂ ಕೂಡ ದೆಹಲಿಯಲ್ಲಿ ಮುಖ್ಯವಾಗಿ ಆ ಪೆರೇಡ್ ನೋಡುವುದೇ ಒಂದು ಖುಷಿ, ಅಲ್ಲಿಂದನೇ ಅದೇ ಒಂದು ಪ್ರಮುಖ ಆಕರ್ಷಣೆ. ನವದೆಹಲಿಯ ಇಂಡಿಯಾ ಗೇಟ್ನಲ್ಲಿ ಇರುವಂತಹ ಅಮರ್ ಜವಾನ್ ಜ್ಯೋತಿಗೆ ಪ್ರಧಾನಮಂತ್ರಿಯವರು ಹಾರ ಹಾಕೋದ್ರ ಮೂಲಕ ಈ ಗಣರಾಜ್ಯೋತ್ಸವದ ಕಾರ್ಯಗಳು ಆರಂಭ ಆಗತ್ತೆ. ಅದು ನಮ್ಮ ಸ್ವಾ ದೇಶದ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡ ಹೋರಾಡಿದ ಸೈನಿಕರಿಗೆ ಅವರಿಗೆಲ್ಲ ಒಂದು ಗೌರವ ಸೂಚಿಸುವುದರ ಸಂಕೇತ. ಆಚರಣೆಯ ಕೇಂದ್ರಬಿಂದ ಬಿಂದುವಾದ ಮೆರವಣಿಗೆಯು ದೆಹಲಿಯಲ್ಲಿ ರಾಜಭವನ್ ಪಕ್ಕದ, ಅಂದರೆ ಕರ್ತವ್ಯ ಪಥ್, ಅಲ್ಲಿಂದ ಆರಂಭವಾಗಿ ಮೂರು ಕಿಲೋಮೀಟರ್ ದೂರ ಇಂಡಿಯಾ ಗೇಟನ್ನು ದಾಟಿ ಕೆಂಪುಕೋಟೆಯಲ್ಲಿ ಕೊನೆಗೊಳ್ಳುತ್ತೆ. ಅದು ನೋಡುವುದೇ ಒಂದು ಖುಷಿ. ಟಿ ವಿಯಲ್ಲಿ, ಮಾಧ್ಯಮದಲ್ಲೆಲ್ಲ ಅದು ಪ್ರಸಾರ ಆಗುವಾಗ ಅದು ನೋಡುವುದೇ ಚಿಕ್ಕದಿಂದನೂ ಅದು ನೋಡೋದೊಂದು ಖುಷಿ. ಅದರಲ್ಲಿ ಬರುವಂತಹ ವಿವಿಧ ಟ್ಯಾಬ್ಲೋ ಇವುಗಳನ್ನು ನೋಡಿ ಖುಷಿ ಪಡೋದು ಪ್ರತಿಯೊಬ್ಬರೂ ಅದನ್ನು ಇಷ್ಟಪಡ್ತಾರೆ. ಸಂವಿಧಾನ ನಮ್ಮ ರಾಷ್ಟ್ರದ ಸರ್ವೋಚ್ಚ ಕಾನೂನು. ಅದರ ಎಲ್ಲ ಕಾನೂನುಗಳನ್ನು, ಅದರ ಎಲ್ಲ ಅದನ್ನು ಪ್ರತಿಯೊಬ್ಬ ಭಾರತೀಯರು ಅದರ ಎಲ್ಲ ಕಾನೂನುಗಳನ್ನು ಪಾಲಿಸಿ ಅದಕ್ಕೆ ಅದನ್ನು ಗೌರವಿಸಿ ನಮ್ಮ ಭಾರತವನ್ನು ಇನ್ನಷ್ಟು ಸುದೃಢವಾಗಿಸೋಣ. ರಾಷ್ಟ್ರ ಗಣ ಗಣರಾಜ್ಯೋತ್ಸವ ದಿನದಂದು ನಾನು ಒಂದು ರಾ ದೇಶಭಕ್ತಿ ಗೀತೆಯನ್ನು ಹಾಡಿ ನನ್ನ ಗೌರವವನ್ನು ಸಲ್ಲಿಸ್ತಾ ಇದ್ದೀನಿ, ಕೇಳಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಒಡಿಯಲಿ. ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ. ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವ ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ. ಜಗದ ಜನನಿ ಭಾರತಾಯಿದ ಕೇಳಿ ನಲಿಯುವೆ ಮನದಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಒಡಿಯಲಿ. ನಗುವ ನಲಿಯುವ ನಿನ್ನ ವದನವ ನೋಡಿ ನಲಿಯುವುದೆನ್ನೆದೆ. ನಿನ್ನ ದುಃಖಿತ ವದನ ವೀಕ್ಷಿಸೆ ಸಿಡಿವುದೆನ್ನಯ ಹೃದಯವು. ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ. ಎನ್ನ ಕಣ ಕಣ ತೇದು ಬಸಿಯುವೆ ಪೂರ್ಣ ಜೀವನ ಶಕ್ತಿಯ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಒಡಿಯಲಿ. ನಿನ್ನ ತೇಜವ ಜಗವು ನೋಡಲಿ ಉರಿವ ದೀಪದ ತೆರದಲ್ಲಿ. ಎನ್ನ ಶಕ್ತಿಯ ಘೃತವ ಸತತವು ಎರೆಯುತ್ತಿರುವೆನು ಭರದಲ್ಲಿ. ಮಾತ್ರ ಮಂದಿರ ಬೆಳಗುತ್ತಿರಲಿ ನಾನೇ ನಂದ ದೀವಿಗೆ. ಬತ್ತಿ ತೆರದಿ ದೇಹ ಉರಿಯಲಿ ಸಾರ್ಥಕತೆ ಈ ಬಾಳಿಗೆ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಒಡಿಯಲಿ. ರುದ್ರನಾಗಿ ವಿರೋಧಿ ವಿಷವನು ಭರದಿ ನಾನದ ನುಂಗುವೆ. ಜಗವ ಮೆಚ್ಚಿಸಿ ಅದರ ಹೃದಯವ ನಿನ್ನೆಡೆಗೆ ನಾ ಸೆಳೆಯುವೆ. ಸೃಜಿಪೆ ಜಗದಲ್ಲಿ ನಿನ್ನ ಪೂಜಿಪ ಕೋಟಿ ಕೋಟಿ ಭಕ್ತರ.
ಶಿಖರದಿ ಮಾತೆ ಮಂಡಿಸು ಅರ್ಪಿಸುವೆ ನಾ ಸರ್ವವ.
ಸು
ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ವಡಿಯಲಿ. ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ, ಒಂದೇ ಆಸೆಯು ಮನದಲ್ಲಿ, ಒಂದೇ ಆಸೆಯು ಮನದಲ್ಲಿ.
ಮನದಲ್ಲಿ ಆಸೆಯೋ ಮನದಲ್ಲಿ ಆಸೆಯೋ ಮನದಲ್ಲಿ.
ಇನ್ನೊಮ್ಮೆ ನಿಮಗೆಲ್ಲರಿಗೂ ಗಣರಾ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.